ನಮಸ್ತೆ ವೀಕ್ಷಕರೇ, Tv1kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಶಿಲ್ಪಾ ಮಹಾದೇವಸ್ವಾಮಿ. ವೀಕ್ಷಕರೇ, ಮೈಸೂರು ಚಾಮರಾಜನಗರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಚುನಾವಣೆಯ ಅಭ್ಯರ್ಥಿಯಾದ ಶ್ರೀ ಎಸ್ ಸಿದ್ದೇಗೌಡರ ಸುದ್ದಿಗೋಷ್ಠಿ ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಮೈಸೂರು ಚಾಮರಾಜನಗರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ನಾನು ನಾಮಪತ್ರ ಸಲ್ಲಿಸುವ ಮೂಲಕ ಚುನಾವಣೆಯಲ್ಲಿ ಸ್ಪರ್ಧಿಸಿರುತ್ತೇನೆ. ಪ್ರಸ್ತುತ ಪಕ್ಷದ ಆದೇಶದ ಮೇರೆಗೆ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ನಮ್ಮ ತಾಲೂಕಿನ ನಮ್ಮೆಲ್ಲರ ನೆಚ್ಚಿನ ಕಾಂಗ್ರೆಸ್ ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ದೊಡ್ಡಸ್ವಾಮೇಗೌಡರವರಿಗೆ ನನ್ನ ಸಂಪೂರ್ಣ ಬೆಂಬಲ ಸೂಚಿಸುವ ಮೂಲಕ ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಚುನಾವಣಾ ಕಣದಿಂದ ನಿವೃತ್ತಿಯಾಗುವ ಮೂಲಕ ಶ್ರೀ ದೊಡ್ಡಸ್ವಾಮೇಗೌಡರವರಿಗೆ ಬೆಂಬಲವನ್ನು ಸೂಚಿಸುತ್ತಿದ್ದೇನೆ. ನಮ್ಮ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಪ್ರತಿನಿಧಿಗಳು ಒಟ್ಟಾಗಿ ಸನ್ಮಾನ್ಯ ಶ್ರೀ ದೊಡ್ಡಸ್ವಾಮೇಗೌಡರವರನ್ನು ಬೆಂಬಲ ನೀಡುವ ಮೂಲಕ ಬ್ಯಾಂಕಿನ ಅಭಿವೃದ್ಧಿಗೆ ಪೂರಕವಾಗಬೇಕೆಂದು ನಿರ್ಧರಿಸಿದ್ದೇವೆ.
ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಆಡಳಿತ ಮಂಡಳಿಯ ಚುನಾವಣೆ ದಿನಾಂಕ ಇಪ್ಪತ್ತಾರು ಆರು ಇಪ್ಪತ್ತರಂದು ನಡೆಯುವ ಚುನಾವಣೆಗೆ ನಾನು ಎಸ್ ಸಿದ್ದೇಗೌಡ ನಾನು ಸ್ಪರ್ಧೆ ಮಾಡಿದ್ದೆ. ಈ ಸ್ಪರ್ಧೆಯಿಂದ ನಾನು ಪಕ್ಷದ ಆದೇಶದ ಮೇರೆಗೆ ಕಣದಲ್ಲಿರ್ತಕ್ಕಂತಹ ದೊಡ್ಡ ಸ್ವಾಮಿಗೌಡರವರಿಗೆ ನಾನು ಮತ್ತು ನನ್ನ ಜೊತೆಲಿರ್ತಕ್ಕಂತಹ ಪ್ರತಿನಿಧಿಗಳು ಎಲ್ಲರೂ ಸೇರಿ ಮತವನ್ನು ಕೊಟ್ಟು ಗೆಲ್ಲಿಸಬೇಕೆಂದು, ಒಳ್ಳೆಯ ಕೆಲಸ ಮಾಡಲಿ ಅಂತಕ್ಕಂಥದ್ದನ್ನು, ಬ್ಯಾಂಕಿನ ಅಭಿವೃದ್ಧಿ ಕೆಲಸ ಮಾಡಲಿ ಅಂತಕ್ಕಂಥದ್ದನ್ನು ತಿಳಿದು ನಾನು ಕಣದಿಂದ ನಿವೃತ್ತಿಯಾಗುತ್ತಾ ಇದ್ದೇನೆ ಎಂದು ಘೋಷಿಸ್ತೇನೆ. ದೊಡ್ಡ ಸ್ವಾಮಿಗೌಡರವರು ಈ ಚುನಾವಣೆಗೆ ನಿಂತು ನಾವು ಹದಿನೈದು ಜನ ಪ್ರತಿನಿಧಿಗಳು ತಾಲೂಕು ಕೃಷ್ಣರಾಜನಗರ ತಾಲೂಕಿನ ವ್ಯವಸಾಯ ಸೇವಾ ಸಹಕಾರ ಸಂಘ ಸಂಘಗಳ ಪ್ರತಿನಿಧಿಗಳು ಒಂದೇ ಕಡೆ ಇದ್ದು ಅವರನ್ನು ಆಯ್ಕೆ ಮಾಡಬೇಕೆಂದು ನಾವೆಲ್ಲರೂ ಒಮ್ಮತವಾಗಿ ಈ ತಮ್ಮ ಪತ್ರಿಕಾ ಪ್ರಕಟಣೆ ಮೂಲಕ ತಮಗೆ ತಿಳಿಸುತ್ತೇವೆ. ಡೆಲಿಗೇಟೆಡ್ ಪ್ರತಿನಿಧಿ ತಾಲೂಕು ವ್ಯವಸಾಯ ಉತ್ಪನ್ನ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರತಿನಿಧಿಗಳು ಅವರೆಲ್ಲರ ಒಂದು ಕೋರಿಕೆ ಮೇರೆಗೆ ಅವರೆಲ್ಲರ ಒಂದು ನಾನು ಇವತ್ತು ಹಿಂಪಡೆಯುತ್ತೇನೆ ಎಂದು ಅವರ ಸಹಕಾರದಿಂದ, ನಮ್ಮೆಲ್ಲರ ಸಹಕಾರದಿಂದ ದೊಡ್ಡ ಸ್ವಾಮಿಗೌಡರನ್ನು ಚುನಾವಣೆಯಲ್ಲಿ ಅತ್ಯಂತ ಉನ್ನತವಾದ ಮತದಿಂದ ಗೆಲ್ಲಿಸ್ತೇವೆ ಅಂತ ನಾನು ಮತ್ತೊಮ್ಮೆ ಸ್ಪಷ್ಟೀಕರಣ ಮಾಡುತ್ತೇನೆ.
ಈ ಸುದ್ದಿಗೋಷ್ಠಿಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಪ್ರತಿನಿಧಿಗಳಾದ ಕೆಡಗ ನಟರಾಜುರವರು, ಹಂಪಾಪುರ ಪ್ರಶಾಂತ್ರವರು, ಹೆಬ್ಬಾಳು ನಾಗೇಂದ್ರರವರು, ಹಣಸೋಗೆ ನವೀನ್ರವರು, ನಾರಾಯಣಪುರ ವಿಠಲರವರು, ಕುಪ್ಪೆ ಪುನೀತ್ರವರು, ಚೆನ್ನಂಗೇರೆ ಶಂಕರ್ನಾಯಕ್ರವರು, ಗಂಧನಹಳ್ಳಿ ಕಾಮಾಕ್ಷಮ್ಮರವರು, ಬಳ್ಳೂರು ಮಂಜುನಾಥರವರು, ಸಿದ್ದಾಪುರ ಚಿಕ್ಕೇವೀರೇಗೌಡರವರು, ಚಿಬುಕಳ್ಳಿ ಗಣೇಶ್ರವರು ಮತ್ತು ಹಾಡ್ಯ ಹರೀಶ್ರವರು ಹಾಜರಿರುತ್ತಾರೆ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ವೀಕ್ಷಿಸಿ Tv1kannada ವಾಹಿನಿ. ಇದು ಕನ್ನಡಿಗರ ಧ್ವನಿ, ಕೆಆರ್ ನಗರ.